ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾವಂದ್ರ ಮೊದಲ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ರೀ, ಉತ್ತರ ಕರ್ನಾಟಕದ ಪ್ರಸಿದ್ಧವಾದಂತ ಬಜ್ಜಿ. ಯಾವ ಬಜ್ಜಿ ಇರೋದು? ಅದು ಕಾಂದಾ ಬಜ್ಜಿ. ಕಾಂದಾ ಬಜ್ಜಿ ಅಂದ್ರೆ ಈರುಳ್ಳಿ ಬಜ್ಜಿ. ನಮ್ಮ ಉತ್ತರ ಕನ್ನಡ ಭಾಗದ ಉಳ್ಳಾಗಡ್ಡಿ ಅಂತೀವಿ ಸ್ನೇಹಿತರೆ. ಈ ಈರುಳ್ಳಿ ಬಜ್ಜಿ ಯಾವ ರೀತಿ ಮಾಡೋದಂತ ಈ ವಿಡಿಯೋದಾಗ ವೀಕ್ಷಣೆ ಮಾಡೋಣ ಸ್ನೇಹಿತರೆ. ಬರ್ರಿ ವಿಡಿಯೋ ವೀಕ್ಷಣೆ ಮಾಡೋಣಂತ ಕಾಂದಾ ಬಜ್ಜಿ ವಿಡಿಯೋ ಬರ್ರಿ ಸ್ನೇಹಿತರೆ, ನೋಡೋಣ್ರಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಈರುಳ್ಳಿ ಬಜ್ಜಿ ಮಾಡಾಕ ಕಾಂದಾ ಬಜ್ಜಿ ಮಾಡಾಕ ನೋಡ್ರಿ, ಈಗ ಉಳ್ಳಾಗಡ್ಡಿ ತೊಗೊಂಡಿವಿ, ಒಂದ್ ನಾಲ್ಕೈದು ಉಳ್ಳಾಗಡ್ಡಿ ತೊಗೊಂಡಿವಿ ಸ್ನೇಹಿತರೆ. ಈಗ ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ಈರುಳ್ಳಿ ಬಜ್ಜಿ ಕಾಂದಾ ಬಜ್ಜಿ ಸ್ನೇಹಿತರೆ. ಈ ಬಜ್ಜಿ ಮಾಡ್ಕೊಳಕ್ ನೋಡ್ರಿ ಸ್ನೇಹಿತರೆ, ಉಳ್ಳಾಗಡ್ಡಿ ಈರುಳ್ಳಿ ಏನೈತ್ರಲ್ಲ ಉದ್ದಗ ಉಳ್ಕೊಂಡಿರ ಅದನ್ನ ಇದನ್ನ ಅಂತ ಕಾಂದಾ ಬಜ್ಜಿ ಮಾಡ್ಕೊಳ್ಳೋ ಸಂಬಂಧ ಈ ರೀತಿ ಉಳ್ಕೊಂಡ ಸ್ನೇಹಿತರೆ. ಈಗ ಈ ಉಳ್ಳಾಗಡ್ಡಿ ಈರುಳ್ಳಿ ಏನೈತ್ರಲ್ಲ, ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಚ್ಚನ್ರಿ. ಉಪ್ಪು ಹಚ್ಚಿದೆ ಅಂದ್ರ ಸ್ವಲ್ಪ ನೀರ್ ಬರ್ತೈತ್ರಿ, ಅದ್ರ ಸಂಬಂಧ ಐತಿ ಉಪ್ಪು ಹಚ್ಚುದ್ರಿ. ಅದಕ್ಕ ಉಪ್ಪು ಹಚ್ಚನೈತಿ ಸಂಪೂರ್ಣ ಮಿಕ್ಸ್ ಮಾಡ್ಕೊಂಡ್ರ ಅದನ್ನ ಚಂದವಾಗಿ ಪೂರಾ ಹತ್ಕೋಬೇಕ್ರಿ. ಉಪ್ಪೆಲ್ಲ ಏನೈತ್ರಿ ಉಳ್ಳಾಗಡ್ಡಿ ಹತ್ಕೋಬೇಕ್ರಿ ಈರುಳ್ಳಿಗೆ. ಎಲ್ಲ ಸಂಪೂರ್ಣ ಮಿಕ್ಸ್ ಮಾಡ್ಕೊಂಡು ಸ್ನೇಹಿತರೆ. ಈಗ ಚಿಲ್ಲಿ ಪೌಡರ್ ಹಾಕೋತೀನಿ ನೋಡ್ರಿ, ಕೆಂಪು ಖಾರ ಪುಡಿ, ಅಜ್ವಾನ ಹಾಕೋತೀನಿ ನೋಡ್ರಿ ಸ್ನೇಹಿತರೆ, ಒಂದು ಸ್ಪೂನ್ ಅಷ್ಟು ಅಜ್ವಾನ, ಹಸಿ ಶುಂಠಿ, ಒಂದು ಸ್ಪೂನ್ ಜೀರಿಗೆ, ಅರಸಿನ ಪುಡಿ ಒಂದು ಟೀ ಸ್ಪೂನ, ಹಿಂಗು ಸ್ವಲ್ಪ ಹಾಕ್ತೀನಿ ರೀ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋತೀನಿ ಮೇಲ್ಗಡೆ ರೀ. ಮತ್ತು ಕರಿಬೇವು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕೊಂಡಿನ್ರಿ. ಈಗ ಅದೆಲ್ಲ ಪೂರಾ ಮಿಕ್ಸ್ ಮಾಡ್ಕೊತೀನಿ ರೀ ಅದನ್ನ. ಈಗ ಆ ಪೂರ್ತಿ ಏನೈತಿ ಉಳ್ಳಾಗಡ್ಡಿ ಹತ್ಕೋಬೇಕ್ರಿ ಅದು. ಉಳ್ಳಾಗಡ್ಡಿ ಈರುಳ್ಳಿ ಏನೈತ್ರಲ್ಲ, ಈರುಳ್ಳಿ ಮತ್ತು ಅದು ಚಿಲ್ಲಿ ಪೌಡ್ರು ಅವೆಲ್ಲ ಪೂರಾ ಹತ್ಕೋಬೇಕ್ರಿ ಅದು. ಎಲ್ಲ ಏನೇನು ಹಾಕಿ ಎಲ್ಲ ಪದಾರ್ಥಗಳು ಅದಕ್ಕೆ ಹತ್ಕೋಬೇಕ್ರಿ ಅದು. ಆ ರೀತಿ ಪೂರ್ತಿ ಮಿಕ್ಸ್ ಮಾಡ್ಕೊತೀನಿ ರೀ ಅದನ್ನ. ಸ್ನೇಹಿತರಿಗೆ ನೋಡ್ರಿ, ಕಡ್ಲಿ ಹಿಟ್ಟು ತೊಗೊಂಡಿನಿ ಒಂದು ಬೋಳ, ಒಂದು ಒಂದು ವಾಟ್ಕ ರೀ, ಒಂದು ಬೋಳ ಕಡ್ಲಿ ಹಿಟ್ಟು, ಅಕ್ಕಿ ಹಿಟ್ಟು ಒಂದು ಬೌಲ್ ರೀ. ಅಕ್ಕಿ ಹಿಟ್ಟು ಕಡ್ಲಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಪೂರ್ತಿ ಅದನ್ನ ಹಿಟ್ಟು ಪೂರಾ ಇದು ಮಾಡ್ಕೊಂಡ್ರ ಅದನ್ನ ಎಲ್ಲ ಪೂರ್ತಿ ಮಿಕ್ಸ್ ಆಗ್ಬೇಕ್ರಿ ಅದು ಉಳ್ಳಾಗಡ್ಡಿದು. ಈ ರೀತಿ ಸಂಪೂರ್ಣ ಮಿಕ್ಸ್ ಮಾಡ್ಕೊತೀನಿ ರೀ ಅದನ್ನ. ಒಂದು ಸ್ಪೂನ್ ಎಣ್ಣೆ ಹಾಕೋತೀನಿ ರೀ, ಕಾದಿ ನೀರಿದು. ಈ ಕಾದಿ ನೀರಕ್ಕೆ ಹಾಕೋತಾರಂದ್ರ ಬಜ್ಜಿ ಪಲ್ಯ ಆಗೋ ಸಂಬಂಧ ಹಾಕೋತಾರ ಸ್ನೇಹಿತರೆ, ಅದ್ರ ಸಂಬಂಧ ಹಾಕೊಳ್ಳೋದು. ಸೋಡಾ ಬೇಕಾದ್ರೆ ಸೋಡಾನು ಹಾಕೋಬಹುದು. ನಾ ಈಗ ಎಂತ ಕಾದ ಎಣ್ಣೆ ಹಾಕೊಂಡ್ರಿ ಅದಕ್ಕ. ಈಗ ಅದು ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ರಿ. ಚಳಿಗಾಲಕ್ಕ ಭಾರಿ ರೀ ಸ್ನೇಹಿತರೆ ಇದು. ಈಗೆಲ್ಲ ಚಳಿಗಾಲ ಐತ್ರಲ್ಲ, ಈಗ ಅದು ಅದ್ರ ಉತ್ತರ ಕನ್ನಡ ಭಾಗದಾಗ ಐತ್ರಿ, ಎಲ್ಲಾ ಕಡೆ ಬಾಗಲಕೋಟ ಬಿಜಾಪುರ ಜಿಲ್ಲಾದಾಗ ಥಂಡಿ ಜಾಸ್ತಿ ಐತ್ರಿ ಈಗ. ಆ ಬ ಆ ಟೈಮ್ದಾಗ ಐತಿ ಸಂಜೆ ಟೈಮ್ದಾಗ ಈ ರೀತಿ ಸ್ನ್ಯಾಕ್ ಮಾಡ್ಕೊಂಡು ಬಜ್ಜಿ ತಿಂದ್ರ ಭಾರಿ ಚಂದ ರೀ ಸ್ನೇಹಿತರೆ.
ಕಾಂದಾ ಬಜ್ಜಿ ಸೂಪರ್ ಆಗಿರುತ್ತೆ. ಇಂಥ ಚಳಿಗಾಲ ಒಳಗ ಬಿಸಿ ಬಿಸಿ ಬಜ್ಜಿ ತಿಂದ್ರ ಭಾರಿ ಸ್ನೇಹಿತರೆ. ಸ್ನೇಹಿತರೆ, ಪೂರಾ ಮಿಕ್ಸ್ ಆಗೈತ್ರಿ. ಈಗ ಉಳ್ಳಾಗಡ್ಡಿ, ಈರುಳ್ಳಿ ಏನೈತಿ ಎಲ್ಲಾ ಪದಾರ್ಥ ಮಿಕ್ಸ್ ಆಗೈತಿ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರ್ ಹಾಕೋತ ಚಿಂಬಿಸ್ಕೋತ ಹಾಕೋತ ಹೋಗ್ರಿ. ಒಮ್ಮೆ ದಬ ದಬ ಅಂತ ನೀರ್ ಹಾಕ್ಬಾರ್ದ್ರಿ. ಅದೆಟ್ಟು ಬೇಕು ಸ್ವಲ್ಪ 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 ಅಟ್ಟ ಅಟ್ಟ ಹಾಕೋದ್ರಿ. ಚಿಮ್ಮಿಸ್ತಾರಲ್ಲ, ನೀ ನೀರು ಚಿಮ್ಸಿರ ಅಂತಾರಲ್ಲ, ಆ ರೀತಿ ಚಿಮ್ಮಿಸೋದು ಹಾಕೋದ್ರಿ. ಸಣ್ಣ ಒಂದ್ ಸ್ವಲ್ಪ ಸ್ವಲ್ಪ ಹಾಕ್ಸ್ಕೋತ ಹಾಕೋತ ಹೋಗುದ್ರಿ ಅದಕ್ಕ. ಈಗ ಪೂರಾ ಮಿಕ್ಸ್ ಮಾಡ್ಕೋತೇನ್ರಿ ಈಗ ಸಣ್ಣಗೆ ನೀರ್ ಹಾಕೋತ. ಈಗ ನೋಡ್ರಿ, ಮತ್ತೆ ಹಾಕ್ತೀನಿ ನೋಡ್ರಿ. ಈಗ ನೋಡ್ರಿ, ಈ ಟೈಪ್ ಏನೈತಿ ಸ್ವಲ್ಪ ಸ್ವಲ್ಪ ಹಾಕೋದ್ರಿ. ಈಗ ಪೂರಾ ಹಾಕೊಂಡ್ ಹಿಟ್ಟು ಪೂರಾ ಇದ್ ಮಾಡ್ಕೊತೀನಿ, ಕಲ್ಸ್ಕೊತೀನಿ ಅದನ್ನ. ಈಗ ಸ್ನೇಹಿತರು ನೋಡ್ರಿ, ಒಂದ್ ಬಟ್ಟಲು ಇದನ್ ತೊಗೊಂಡು ನೀರ್ ತೊಗೊಂಡ್ರಲ್ಲ, ಅದ್ರಾಗ ಒಂದ್ ಬಟ್ಟಲು ನೋಡ್ರಿ, ಅರ್ಧ ಬಟ್ಟಲು ಕೂಡ ನೀರ್ ಹತ್ತಿಲ್ಲ, ಸ್ವಲ್ಪ ನೀರ್ ಹಾಕೊಂಡಿವಿ. ಇದರಂತೆ ನೀವು ಕೂಡ ಮಾಡ್ಕೋಬೇಕು. ಇದನ್ನ ಕಾಂದಾ ಬಜ್ಜಿ ಮಾಡ್ಕೊಳಕ್ ನೋಡ್ರಿ ಸ್ನೇಹಿತರೆ, ಹಿಟ್ಟು ಪೂರ್ತಿ ಮಾಡ್ಕೊಂಡಿನಿ ಈಗ, ಎಲ್ಲ ಮಿಕ್ಸ್ ಆಗೈತಿ. ಈಗ ಈಗ ಬಜ್ಜಿ ಬಿಡೋಣ್ರಿ ಸ್ನೇಹಿತರೆ. ಈಗ ಕಾಂದಾ ಬಜ್ಜಿ ಬಿಡಾಕತ್ತೀನಿ. ಈಗ ಎಣ್ಣೆ ಕಾದೈತ್ರಿ. ಈಗ ಎಣ್ಣೆ ಅಡಿಗೆ ಎಣ್ಣೆ ಹಾಕೊಂಡಿನ್ರಿ. ನೋಡ್ರಿ, ಎಷ್ಟ್ ಮಸ್ತಾಗಿ ಈ ರೀತಿ ಬಿಡುದ್ರಿ ಅದು ಕೈಲಿ. ಆ ಹಿಟ್ ಹಿಟ್ಟನ್ನು ಕಲ್ಸ್ಕೊಂಡಿರಲ್ಲ, ಆ ಹಿಟ್ಟನ್ನ ಈ ರೀತಿ ಬಿಡುದು ಸ್ನೇಹಿತರೆ. ಕಾಂದಾ ಬಜ್ಜಿ ರೀ ಇದು. ವಾವ್, ನೋಡ್ರಿ, ಈರುಳ್ಳಿಯಿಂದ ಕಾಂದಾ ಬಜ್ಜಿ ಸಂಜೆ ಟೈಮ್ದಾಗ ಸ್ನ್ಯಾಕ್ಸ್ ಚಾ ಜೊತೆ ಭಾರಿ ಸ್ನೇಹಿತರೆ. ಇದ್ರ ಜೊತೆ ಚುರುಮುರು ಚೊಡ ಇದ್ರ ಮಸ್ತ್ ಸ್ನೇಹಿತರೆ. ಇದ್ರ ಜೊತೆ ನಮ್ಮ ಉತ್ತರ ಕನ್ನಡ ಭಾಗದಾಗ ಪ್ರತಿಯೊಂದು ಹೋಟೆಲ್ದಾಗ, ಗ್ರಾಮೀಣ ಭಾಗದಾಗ ಯಾವ್ದಾದ್ರು ಹೋಟೆಲ್ಗೆ ಹೋದ್ರ ನೀವು ನಮ್ಮ ಉತ್ತರ ಕನ್ನಡ ಭಾಗದಾಗ ಪ್ರತಿಯೊಂದು ಹೋಟೆಲ್ದಾಗ ಏನೈತಿಲ್ಲ, ಇದು ಏನಂತ ಕಾಂದಾ ಬಜ್ಜಿ ಚುರುಮುರು ಚಡ ಮಾಡೇ ಇರ್ತಾರ ಸ್ನೇಹಿತರೆ. ಚಳಿಗಾಲದಾಗ ಥಂಡಿ ಟೈಮ್ದಾಗ ನೋಡ್ರಿ, ಬೆಚ್ಚಗೆ ಬೆಚ್ಚಗೆ ಬಿಸಿ ಬಿಸಿ ಈ ರೀತಿ ಕಾಂದಾ ಬಜ್ಜಿ ಮಾಡ್ಕೊತಂದ್ರ ಭಾರಿ ಸ್ನೇಹಿತರೆ. ಈಗ ಈಗ ನೋಡ್ರಿ, ವಾವ್, ನೋಡಿದ್ರಿ ಎಷ್ಟ್ ನೈಸ್ ಸೂಪರ್ ಆಗೈತ್ರಲ್ಲ. ಈಗ ತೆಗಿತಿ ನೋಡ್ರಿ. ಈಗ ಇನ್ನೊಂದು ಕೈ ಬಿಡ್ತೀನಿ ನೋಡ್ರಿ ಸ್ನೇಹಿತರೀಗ. ಹಿಟ್ಟ ಹಿಂಗ್ ತೊಗೊಂಡು ಹಿಂಗ್ ಬಿಡುದ್ರಿ ಅದನ್ನ. ಭಾಳ ಈಜಿ ಐತ್ರಿ, ಹಂಗೇನಿಲ್ಲ. ಯಾಕಂದ್ರ ರೀ ಬಿಡಿ ಬಿಡಿಯಾಗಿ ಹಾಕೋತ ಹೋದ್ರಿ ಎಲ್ಲಾ ಕಡೆ, ಭಾರಿ ಮಸ್ತ್ ಆಕತ್ರಿ. ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾರೆ ಇದನ್ನ ಕಾಂದಾ ಬಜ್ಜಿ ರೀ ಸ್ನೇಹಿತರೆ. ಗರಿ ಹರಿಯಾಗಿ ನೋಡ್ರಿ ಎಷ್ಟ್ ಚಂದ ಕಾಣಕತ್ತೈತಿ. ನಮ್ಮ Uday Uttara Karnataka Vlogs ಚಾನಲ್ ಸ್ನೇಹಿತರೆ ಸಾಕಷ್ಟು ಬಜ್ಜಿ ಅಡಿಗೆ ರೆಸಿಪಿಗಳು ಮಾಡಾಕಿವಿ. ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ಹೋಗಿ ನೋಡ್ರಿ. ಮತ್ ನಮ್ಮ ಚಾನಲ್ಗ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಸ್ನೇಹಿತರೆ. ಈ ವಿಡಿಯೋ ಕೂಡ ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ವಿಡಿಯೋಗೆಲ್ಲ ಒಂದು ಲೈಕ್ ಕೊಡ್ರಿ, ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಈಗ ನೋಡ್ರಿ, ಕಾಂದಾ ಬಜ್ಜಿ ತಯಾರಾಕತ್ತೈತಿ. ಈಗ ಸ್ನೇಹಿತರಿಗೆ ಕಾಂದಾ ಬಜ್ಜಿ ತಯಾರಾಗೈತ್ರಿ. ನೋಡ್ರಿ ಎಷ್ಟ್ ಕೆಂಪ್ ಚಂದ ಆಗೈತ್ರಲ್ಲ. ಈಗ ಒಂದ್ ಪ್ಲೇಟಿಗೆ ತೆಗಿತಿ ನೋಡ್ರಿ. ಅದೇ ರೀತಿ ಏನೈತ್ರಲ್ಲ ಸಂಪೂರ್ಣ ಹಿಟ್ಟು ಐತಿ ಎಲ್ಲಾ ಪೂರ್ತಿ ಇದೇ ರೀತಿ ಕ ಇದ್ ಮಾಡ್ತೇನೆ, ಕರಿತೇನ್ರಿ. ಈಗ ಉತ್ತರ ಕರ್ನಾಟಕದ ನೋಡ್ರಿ ಕಾಂದಾ ಬಜ್ಜಿ ಸಂಜೆ ಟೈಮ್ದಾಗ ಚಾ ಜೊತೆ ಕ ಕಾಂದಾ ಬಜ್ಜಿ ತಿನ್ನೋ ಬರ್ರಿ ಸ್ನೇಹಿತರೆ. ನೋಡ್ರಿ ನೈಸ್ ಆಗೈತಿ, ಸೂಪರ್ ಆಗೈತಿ ನೋಡ್ರಿ ಸ್ನೇಹಿತರೆ. ನೀವು ಕೂಡ ಇದೇ ರೀತಿ ಮಾಡ್ರಿ. ಇದೇ ರೀತಿ ಮಾಡಿ ಯಾವ ರೀತಿ ಆ ಯಾವ ರೀತಿ ಇತ್ತ ನಮ್ಗ ಕಮೆಂಟ್ ಮಾಡಿ ಸ್ನೇಹಿತರೆ. ಈಗ ಕಾಂದಾ ಬಜ್ಜಿ ವಿಡಿಯೋ ಮುಗಿಸ್ತೀನಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ, ಮತ್ತೆ ವಿಡಿಯೋ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ನಾ ಮತ್ತೆ ಬರ್ತೀನಿ ಅಂತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.